ಎಲ್ಲರಿಗೂ ನಮಸ್ಕಾರ. Navachethana education channel ಎಲ್ಲರಿಗೂ ಸ್ವಾಗತ. ಇವತ್ತಿನ ತರಗತಿಯನ್ನು ಆರಂಭ ಮಾಡೋಕ್ಕೂ ಮೊದಲು ನಿಮಗೆಲ್ಲರಿಗೂ ಕೂಡ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಮುಂದಿನ ವರ್ಷ ಇದೇ ದಿನ ನಾವು ನಮ್ಮ ನಮ್ಮ ಶಾಲೆಗಳಲ್ಲಿ ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡುವಂತಾಗಲಿ, ಅಂತಹ ದಿನ ಬಹಳ ಬೇಗ ಬರಲಿ ಅನ್ನುವಂತಹ ಒಂದು ಆಶಯದೊಂದಿಗೆ ಮತ್ತು ಹಾರೈಕೆಯೊಂದಿಗೆ ಇವತ್ತಿನ ತರಗತಿಯನ್ನು ಆರಂಭ ಮಾಡೋಣ. ಈಗಾಗಲೇ ನಾವು ಇತಿಹಾಸದ ಒಂದು ಕ್ಲಾಸನ್ನು ಆರಂಭ ಮಾಡಿದ್ವಿ. ಪ್ರಥಮ ಪಿ ಯು ಸಿ ಪಠ್ಯಪುಸ್ತಕದಲ್ಲಿ ಬರುವಂತಹ ಮೊದಲ ಎರಡು ಅಧ್ಯಾಯಗಳನ್ನು ಮುಗಿಸಿದ್ದೀವಿ ಅಲ್ವಾ? ಇತಿಹಾಸದ ಅರ್ಥ ಮತ್ತು ವ್ಯಾಖ್ಯೆಗಳು ಹಾಗೂ ಮಾನವನ ವಿಕಸನದ ಕತೆ, ಈ ಎರಡು ಅಧ್ಯಾಯಗಳನ್ನು ಮುಗಿಸಿದ್ದೀವಿ. ಸೊ ಈಗ ಮುಂದಿನ ಅಧ್ಯಾಯ, ಅಧ್ಯಾಯ ಮೂರು, ಪ್ರಾಚೀನ ನಾಗರಿಕತೆಗಳ ಇತಿಹಾಸ. ಈ ಪಾಠದಲ್ಲಿ ಬರುವಂತಹ ಈಜಿಪ್ಟ್ ನಾಗರಿಕತೆ ಸಾರಿ ಈಜಿಪ್ಟ್ ನಾಗರಿಕತೆಯ ಕುರಿತಾಗಿ ನಾವು ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ಇಲ್ಲಿ ನಾನು ಪ್ರಶ್ನೋತ್ತರಗಳನ್ನು ಯಾವ ರೀತಿ ಬರ್ಕೊಂಡಿದ್ದೀನಿ ಅಂದರೆ, ಮೊದಲು ಕೆಲವೊಂದಿಷ್ಟು ಬಹು ಆಯ್ಕೆಯ ಪ್ರಶ್ನೋತ್ತರಗಳು, ಅನಂತರ ಒಂದು ಪ್ರಶ್ನೆಗೆ ಒಂದು ಅಂದರೆ ಒಂದು ವಾಕ್ಯ ಅಥವಾ ಒಂದು ಪದದಲ್ಲಿ ಉತ್ತರಿಸುವಂತಹ ಪ್ರಶ್ನೋತ್ತರಗಳನ್ನು ಪಟ್ಟಿ ಮಾಡಿದ್ದೀನಿ. ಅನಂತರ ಎರಡು ಅಂಕದ ಪ್ರಶ್ನೋತ್ತರಗಳು ಮತ್ತು ಮೂರು ಅಂಕದ ಪ್ರಶ್ನೋತ್ತರಗಳು ಬರುತ್ತೆ. ಯಾಕಂದರೆ ನಮಗೆ G P S T ಆರಲ್ಲಿ ಡಿಸ್ಕ್ರಿಪ್ಟಿವ್ ಇರುತ್ತೆ. ಸೊ ಅದರಲ್ಲಿ ಎರಡು ಮತ್ತು ಮೂರು ಅಂಕದ ಪ್ರಶ್ನೋತ್ತರಗಳನ್ನು ಕೇಳ್ತಾರೆ. ಹಾಗಾಗಿ ಅದೆಲ್ಲವನ್ನು ನಾನಿಲ್ಲಿ ನೋಟ್ಸ್ ಮಾಡ್ಕೊಂಡಿದ್ದೀನಿ. ಈಜಿಪ್ಟ್ ನಾಗರಿಕತೆಗೆ ಸಂಬಂಧಪಟ್ಟಂತೆ ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ ಅನ್ನೋದನ್ನು ನೋಡ್ತಾ ಹೋಗೋಣ. ಓಕೆ, ಸೊ ಮೊದಲನೇ ಪ್ರಶ್ನೆ, ಸಾಮಾನ್ಯ ಶಕಪೂರ್ವ ಆರು ಸಾವಿರದ ಸುಮಾರಿಗೆ ಮನುಷ್ಯ ಮಾಡಿದ ಅತ್ಯಂತ ಮಹತ್ವದ ಸಂಶೋಧನೆ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ ಚಕ್ರದ ತಯಾರಿಕೆ, ಬೆಂಕಿಯ ಬಳಕೆ, ಉಳುಮೆ ಮಾಡುವುದು, ಮೇಲಿನ ಎಲ್ಲವೂ ಅಂತ ಇದೆ. ಇಲ್ಲಿ ನಮಗೆ ಇಸ್ವಿ ಕೊಟ್ಟಿದ್ದಾರೆ. ಸೊ ಯಾವಾಗ, ಎಷ್ಟು ವರ್ಷಗಳ ಒಂದು ಸುಮಾರಿಗೆ ಅಂದರೆ ಸಾಮಾನ್ಯ ಶಕ ಸಾಮಾನ್ಯ ಶಕ ಪೂರ್ವ ಆರು ಸಾವಿರದ ಸುಮಾರಿಗೆ ಮನುಷ್ಯ ಮಾಡಿದ ಅತ್ಯಂತ ಮಹತ್ವದ ಸಂಶೋಧನೆ ಅಂದರೆ ಉಳುಮೆ ಮಾಡುವುದು, ಅಂದರೆ ಕೃಷಿಯನ್ನು ಮಾಡೋದನ್ನು ಕಲಿತಾನೆ. ಸೊ ಅದು ಅತ್ಯಂತ ಮಹತ್ವದ ಸಂಶೋಧನೆಯಾಗುತ್ತೆ. ಸೊ ಅದಕ್ಕಿಂತ ಪೂರ್ವದಲ್ಲೇ ಬೆಂಕಿಯ ಬಳಕೆ, ಚಕ್ರದ ತಯಾರಿಕೆ ಇದೆಲ್ಲವನ್ನು ಕಂಡುಕೊಂಡಿರ್ತಾನೆ. ಕೃಷಿ ಮಾಡೋದು ಆ ಒಂದು ಕಾಲದ ಒಂದು ಪ್ರಮುಖವಾದಂತಹ ಸಂಶೋಧನೆಯಾಗಿರುತ್ತೆ. ಈ ಒಂದು ಉಳುಮೆ ಮಾಡೋದನ್ನು ಕಲಿತ ಮೇಲೆ ಮನುಷ್ಯನ ಜೀವನ ಶೈಲಿಯಲ್ಲಿ ಬಹಳ ದೊಡ್ಡ ಮಟ್ಟದ ಬದಲಾವಣೆಯನ್ನು ಕಾಣ್ತೀವಿ. ಸೊ ಕೃಷಿಯ ಮನುಷ್ಯನನ್ನು ಮಣ್ಣಿನ ಮಗನನ್ನಾಗಿಸಿತು ಮತ್ತು ಕೃಷಿ ಮಣ್ಣಿನೊಂದಿಗೆ ಮನುಷ್ಯನ ಒಡನಾಟವನ್ನು ಬೆಳೆಸುತ್ತಲ್ಲದೆ ವರ್ಷವಿಡೀ ಅವನಿಗೆ ಆಹಾರ ಮತ್ತು ಅವನ ಸಾಕು ಪ್ರಾಣಿಗಳಿಗೆ ಮೇವನ್ನು ಒದಗಿಸುತ್ತೆ. ಸೊ ಇಂತಹ ಒಂದು ಸಂಶೋಧನೆ ಅತ್ಯಂತ ಮಹತ್ವದ ಸಂಶೋಧನೆ ಅಂತ ನಾವು ನೋಡ್ತೀವಿ. ಓಕೆ, ಸೊ ಈಗ ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ.
ಎರಡನೆಯ ಪ್ರಶ್ನೆ, ನಾಗರಿಕತೆ ಎಂಬ ಪದವನ್ನು ಈ ಪದಕ್ಕೆ ಸಮಾನ ಅರ್ಥವಾಗಿ ಬಳಸಲಾಗುತ್ತದೆ. ಆಪ್ಷನ್ ಸಮಾಜ, ಸುವ್ಯವಸ್ಥೆ, ಸಂಸ್ಕೃತಿ, ನಗರ. ಸೊ ಈ ರೀತಿ ಆಪ್ಷನ್ಸನ್ನು ನಮಗೆ ಪರೀಕ್ಷೆಯಲ್ಲಿ ಕೊಟ್ಟಿರ್ತಾರೆ. ಯಾವುದನ್ನು ಚೂಸ್ ಮಾಡಬೇಕು ಅಂತ ಗೊತ್ತಾಗೋದೇ ಇಲ್ಲ. ಸೊ ಇಂತಹ ಪ್ರಶ್ನೆಗಳು ಬಂದಾಗ ನಮಗೆ ಸ್ವಲ್ಪ ಡಿಫಿಕಲ್ಟ್ ಅಂತ ಅನಿಸುತ್ತೆ. ಇಂತಹ ಪ್ರಶ್ನೆಗಳನ್ನು ಕೂಡ ಕೇಳ್ತಾರೆ. ಸೊ ಹಾಗಾಗಿ ನಾವು ನೋಡ್ಕೊಳ್ಬೇಕು. ಸೊ ನಾಗರಿಕತೆ ಅನ್ನುವಂಥ ಒಂದು ಪದಕ್ಕೆ ಸಮಾನ ಅರ್ಥವಾಗಿ ನಾವು ಬಳಸೋದು ಸಂಸ್ಕೃತಿ ಅನ್ನುವಂತಹ ಪದವನ್ನು ನಾವು ಬಳಸ್ತೀವಿ. ಓಕೆ, ನೆಕ್ಸ್ಟ್ ನಮಗೆ ಇದ್ರ ಮೇಲೆ ಇನ್ನೊಂದು ಪ್ರಮುಖವಾದಂತಹ ಪ್ರಶ್ನೆ ಇದೆ. ಸಂಸ್ಕೃತಿ ಮತ್ತು ನಾಗರಿಕತೆ ನಡುವಿನ ವ್ಯತ್ಯಾಸವೇನು ಅಂತ ನಮಗೆ ಎರಡು ಅಂಕ ಅಥವಾ ಮೂರು ಅಂಕಕ್ಕೆ ಪ್ರಶ್ನೆಯನ್ನು ಕೇಳ್ಬೋದು. ಅದನ್ನು ಕೂಡ ಇವತ್ತಿನ ಸೆಷನ್ನಲ್ಲಿ ತಿಳಿಸ್ತೀನಿ. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಇಲ್ಲಿ ಪ್ರಶ್ನೆಗೆ ನೇರವಾಗಿ ಉತ್ತರವನ್ನು ಬರೆದಿದ್ದೀನಿ. ಮೂರನೇ ಪ್ರಶ್ನೆ ಏನಿದೆ, ಇಂಗ್ಲಿಷಿನ ಸಿವಿಲೈಸೇಷನ್ ಪದವು ಸಿವಿಲಿಸ್ ಎಂಬ ಪದದಿಂದ ಬಂದಿದೆ. ಇದು ಯಾವ ಭಾಷೆಯ ಪದ ಮತ್ತು ಇದರ ಅರ್ಥವೇನು ಅಂತ ಪ್ರಶ್ನೆ ಇದೆ. ಇಲ್ಲಿ ಸರಿಯಾದಂತಹ ಉತ್ತರ ಸಿವಿಲಿಸ್ ಎಂಬ ಪದವು ಲ್ಯಾಟಿನ್ ಭಾಷೆಯ ಪದವಾಗಿದ್ದು ಇದರ ಅರ್ಥ ನಗರ ಅಥವಾ ನಗರ ರಾಜ್ಯ ಅಂತ ಆಗುತ್ತೆ. ಓಕೆ, ಸೊ ಇದನ್ನು ನೆನ್ಪಿಟ್ಕೊಳ್ಬೇಕು. ಯಾವ ಭಾಷೆಯಿಂದ ಬಂದಿದೆ ಅಂತ ಕೇಳಿದರೆ ಲ್ಯಾಟಿನ್ ಭಾಷೆ, ಅದರ ಅರ್ಥವನ್ನು ಕೇಳಿದರೆ ನಗರ ಅಥವಾ ನಗರ ರಾಜ್ಯ ಅನ್ನೋದು ನಮ್ಮ ಉತ್ತರವಾಗಿರಬೇಕಾಗತ್ತೆ. ಓಕೆ, ಇದೇ ಪ್ರಶ್ನೆಯಲ್ಲಿ ಪ್ರಶ್ನೆಯನ್ನು ಎರಡು ರೀತಿ ಕೇಳ್ಬೋದು. ಓಕೆ, ಸೊ ಹಾಗಾಗಿ ಪ್ರಮುಖ ಅಂಶವನ್ನು ನಾನು ನೇರವಾಗಿ ಉತ್ತರದ ಮೂಲಕ ತಿಳಿಸಿದ್ದೀನಿ. ಇನ್ನು ನೆಕ್ಸ್ಟ್ ನಾಲ್ಕನೆಯ ಪ್ರಶ್ನೆ ಹೊಂದಿಸಿ ಬರೆಯಿರಿ ಇದೆ. ಇಲ್ಲಿ ನಮಗೆ ನಾಗರಿಕತೆ ಮತ್ತು ಅದು ಯಾವ ನದಿ ಬಯಲಿನಲ್ಲಿ ಉಗಮವಾಗಿತ್ತು ಅಂತ ಒಂದು ಹೊಂದಿಸಿ ಬರೆಯಿರಿ ರೀತಿಯ ಪ್ರಶ್ನೆ ಇದೆ. ಈಜಿಪ್ಟ್ ನಾಗರಿಕತೆ ಯಾವ ನದಿಯ ದಡದಲ್ಲಿ ಕಂಡು ಕಂಡುಬರುತ್ತೆ ಅಂದರೆ ಇದು ನೈಲ್ ನದಿ. ಓಕೆ, ಈಜಿಪ್ಟ್ ನಾಗರಿಕತೆ ನೈಲ್ ನದಿ ಆದರೆ ಮೆಸೊಪೊಟೇಮಿಯಾ ಟೈಗ್ರಿಸ್ ಮತ್ತು ಯೂಫ್ರಟಿಸ್ ನದಿಯ ನಡುವೆ ನ ಅಂದರೆ ನದಿಯ ಹತ್ರ ಕಂಡುಬಂದಿರುವಂತಹ ನಾಗರಿಕತೆ. ಸಿಂಧು ನಾಗರಿಕತೆ ಸಿಂಧು ಬಯಲು, ಮತ್ತು ಚೀನಾ ನಾಗರಿಕತೆಯಲ್ಲಿ ಉಗಮವಾಗಿದ್ದು ಅಂದರೆ ಹುವಾಂಗ್ ಹೋ ಮತ್ತು ಯಾಂಗ್ ಸಿಕಿಯಾಂಗ್ ನದಿ. ಸೊ ಈ ರೀತಿ ಹೊಂದಾಣಿಕೆ ಮಾಡಿ ಬರೀಲಿಕ್ಕೂ ಕೂಡ ಪ್ರಶ್ನೆಯನ್ನು ಕೇಳ್ತಾರೆ. ಓಕೆ, ಇದನ್ನು ಸಿಂಗಲ್ ಲೈನಲ್ಲಾದರೂ ಕೇಳ್ಬೋದು, ಹೊಂದಿಸಿ ಬರೆಯಿರಿ ರೀತಿಯಲ್ಲಾದರೂ ಕೇಳ್ಬೋದು. ಓಕೆ, ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಜಗತ್ತಿನ ಮೊಟ್ಟ ಮೊದಲ ನಾಗರಿಕತೆ ಯಾವುದು? ಆಪ್ಷನ್ ಈಜಿಪ್ಟ್ ನಾಗರಿಕತೆ, ಮೆಸೊಪೊಟೇಮಿಯಾ ನಾಗರಿಕತೆ, ಹರಪ್ಪ ನಾಗರಿಕತೆ, ಚೀನಾ ನಾಗರಿಕತೆ. ಈಜಿಪ್ಟ್ ನಾಗರಿಕತೆ ಅನ್ನೋದು ಸರಿಯಾದಂಥ ಉತ್ತರ. ಓಕೆನಾ? ಇನ್ನು ನೆಕ್ಸ್ಟ್ ಆರನೆಯ ಪ್ರಶ್ನೆ, ಈಜಿಪ್ಟ್ ನಾಗರಿಕತೆಯು ಸುಮಾರು ಎಷ್ಟು ವರ್ಷಗಳ ಹಿಂದೆ ಪ್ರಾರಂಭವಾಯಿತು ಅನ್ನೋದು ಪ್ರಮುಖವಾದಂತಹ ಪ್ರಶ್ನೆ. ಇಲ್ಲಿ ನೇರವಾಗಿ ಉತ್ತರವನ್ನು ಹೇಳ್ತಾ ಹೋಗ್ತೀನಿ. ಸುಮಾರು ಏಳು ಸಾವಿರ ವರ್ಷಗಳ ಹಿಂದೆ ಈಜಿಪ್ಟ್ ನಾಗರಿಕತೆಯು ನೈಲ್ ನದಿಯ ದಡದಲ್ಲಿ ಕಂಡುಬಂದಿರುವಂತಹ ಮೊಟ್ಟ ಮೊದಲ ನಾಗರಿಕತೆಯಾಗಿದೆ. ಓಕೆ, ಇನ್ನು ಏಳನೆಯ ಪ್ರಶ್ನೆ, ಈಜಿಪ್ಟ್ ನಾಗರಿಕತೆಗೆ ಎಷ್ಟು ವರ್ಷಗಳ ಕಾಲ ಅಂದರೆ ಈಜಿಪ್ಟ್ ನಾಗರಿಕತೆ ಎಷ್ಟು ವರ್ಷಗಳ ಕಾಲ ಮುಂದುವರಿಯಿತು ಅಂದರೆ ಇದು ಸುಮಾರು ಮೂರು ಸಾವಿರ ವರ್ಷಗಳಿಗೂ ಹೆಚ್ಚು ಕಾಲ ಇದು ಒಂದು ಆಡಳಿತವನ್ನು ಅಂದರೆ ಒಂದು ತನ್ನ ವ್ಯವಸ್ಥೆಯನ್ನು ಹೊಂದಿರುತ್ತೆ ಈಜಿಪ್ಟ್ ನಾಗರಿಕತೆ ನಮಗೆ ಕಂಡುಬರುವಂಥದ್ದು.
ಏಳನೆಯ ಪ್ರಶ್ನೆ, ಈಜಿಪ್ಟ್ ನಾಗರಿಕತೆ ಎಷ್ಟು ವರ್ಷಗಳ ಕಾಲ ಮುಂದುವರಿಯಿತು ಅನ್ನೋದು ಪ್ರಶ್ನೆ. ಸುಮಾರು ಮೂರು ಸಾವಿರ ವರ್ಷಗಳಿಗೂ ಹೆಚ್ಚು ಕಾಲ ಇದು ತನ್ನ ಆಳ್ವಿಕೆಯನ್ನು ನಡೆಸುತ್ತೆ ಮತ್ತು ಮೂವತ್ತು ರಾಜಮನೆತನಗಳು ಇದರ ಒಂದು ಆಳ್ವಿಕೆಯನ್ನು ನಡೆಸ್ತಾರೆ. ಓಕೆ, ಮೂವತ್ತು ರಾಜಮನೆತನಗಳು ಈಜಿಪ್ಟ್ ನಾಗರಿಕತೆಯ ಆಳ್ವಿಕೆಯನ್ನು ನಡೆಸ್ತವೆ. ಸೊ ಎಷ್ಟು ವರ್ಷಗಳ ಕಾಲ ಅಂದರೆ ಮೂರು ಸಾವಿರ ವರ್ಷಗಳಿಗೂ ಹೆಚ್ಚು ಕಾಲ ಈ ಒಂದು ಈಜಿಪ್ಟ್ ನಾಗರಿಕತೆ ನಮಗೆ ಕಂಡುಬರುತ್ತೆ. ಇನ್ನು ನೆಕ್ಸ್ಟ್ ಎಂಟನೆಯ ಪ್ರಶ್ನೆ, ಈಜಿಪ್ಟ್ ನಾಗರಿಕತೆಯನ್ನು ಅಧ್ಯಯನ ಮಾಡಲು ನಮಗೆ ದೊರೆತ ಆಧಾರಗಳು ಯಾವುದು ಅಂದರೆ ಇದನ್ನು ನಾನು ಬಹು ಆಯ್ಕೆಯ ಪ್ರಶ್ನೋತ್ತರಗಳ ರೂಪದಲ್ಲಿ ಮಾಡಿದ್ದೀನಿ. ಇಲ್ಲಿ ಒಂದು ಪ್ರಮುಖ ಅಂಶವನ್ನು ನಿಮಗೆ ತಿಳಿಸ್ಬೇಕು. ಹಾಗಾಗಿ ಇಲ್ಲಿ ನೋಡಿ, ಪಿರಾಮಿಡ್ಗಳು, ಹೈರೋಗ್ಲಿಫಿಕ್ ಲಿಪಿಯ ಗ್ರಂಥಗಳು, ರೊಸೆಟ್ಟಾ ಶಿಲಾಶಾಸನ, ಮೇಲಿನ ಎಲ್ಲವೂ ಅನ್ನುವಂಥದ್ದು. ಮೇಲಿನ ಎಲ್ಲವೂ ಅನ್ನೋದು ಉತ್ತರ ಆಗಬೇಕು. ಓಕೆ, ಯಾಕಂದರೆ ಈಜಿಪ್ಟ್ ಅಂದರೆ ಅಲ್ಲಿ ಒಂದು ಪಿರಾಮಿಡ್ಗಳು ಫೇಮಸ್ ಆಗಿರುವಂಥದ್ದು. ಪಿರಾಮಿಡ್ಗಳು ನಮಗೆ ಈಜಿಪ್ಟ್ ನಾಗರಿಕತೆಯ ಕುರಿತಾಗಿ ಮಾಹಿತಿಯನ್ನು ತಿಳಿಸೋದ್ರಿಂದ ಇದೊಂದು ಪ್ರಮುಖ ಆಧಾರ ಅಂತ ನಾವು ಪರಿಗಣಿಸ್ತೀವಿ. ಇನ್ನು ಹೈರೋಗ್ಲಿಫಿಕ್ ಲಿಪಿಯ ಗ್ರಂಥಗಳು, ಹೈರೋಗ್ಲಿಫಿಕ್ ಈಜಿಪ್ಟ್ ನಾಗರಿಕತೆಯ ಜನರು ಬಳಸ್ತಿದ್ದಂತಹ ಲಿಪಿಯಾಗಿದೆ ಮತ್ತು ಅದರಲ್ಲಿ ಅದರಿಂದ ರಚನೆಯಾಗಿರುವಂತಹ ಗ್ರಂಥಗಳು ಕೂಡ ಈಜಿಪ್ಟ್ ನಾಗರಿಕತೆಯ ಕುರಿತಾಗಿ ನಮಗೆ ಮಾಹಿತಿಯನ್ನು ತಿಳಿಸ್ಕೊಡುತ್ತೆ. ಇನ್ನು ಪ್ರಮುಖವಾದಂತಹ ಅಂಶ ಅಂದರೆ ರೊಸೆಟ್ಟಾ ಶಿಲಾಶಾಸನ. ರೊಸೆಟ್ಟಾ ಶಿಲಾಶಾಸನ ಕೂಡ ನಮಗೆ ಈಜಿಪ್ಟ್ ನಾಗರಿಕತೆಯ ಮಾಹಿತಿಯನ್ನು ತಿಳಿಸೋದ್ರಿಂದ ಇದು ಕೂಡ ಒಂದು ಪ್ರಮುಖವಾದಂತಹ ಆಧಾರ ಅಂತ ನಾವು ಪರಿಗಣಿಸ್ತೀವಿ. ನಾವು ಸಿಕ್ಸ್ತ್ ಮುಕ್ ಬುಕ್ ಮತ್ತು ಏಯ್ತ್ ಬುಕ್ಕಲ್ಲೂ ಕೂಡ ಈಜಿಪ್ಟ್ ನಾಗರಿಕತೆಯ ಕುರಿತಾಗಿ ನಾವು ಓದ್ತೀವಿ. ಅಲ್ಲಿ ನಾವು ಪಿರಮಿಡ್ ಬಗ್ಗೆ, ಹೈರೋಗ್ಲಿಫಿಕ್ ಒಂದು ಲಿಪಿಯ ಬಗ್ಗೆ ತಿಳ್ಕೊಂಡಿದ್ವಿ. ಆದರೆ ರೊಸೆಟ್ಟಾ ಶಿಲಾಶಾಸನದ ಕುರಿತಾಗಿ ನಮಗೆ ಅಲ್ಲಿ ಎಲ್ಲೂ ಮಾಹಿತಿ ಇರಲಿಲ್ಲ. ಇದು ನಮಗೆ ಪಿ ಯು ಪುಸ್ತಕದಿಂದ ನಾವು ಓದಿ ತಿಳ್ಕೊಂಡಂತಹ ಒಂದು ವಿಶೇಷವಾದಂತಹ ಅಂಶ ಆಗುತ್ತೆ. ಇನ್ನು ರೊಸೆಟ್ಟಾ ಶಿಲಾಶಾಸನದ ಕುರಿತಾಗಿ ಇನ್ನೂ ಒಂದೆರಡು ಪ್ರಶ್ನೆಗಳಿದೆ, ಅದನ್ನು ನೋಡೋಣ. ರೊಸೆಟ್ಟಾ ಶಿಲಾಶಾಸನವು ಯಾವ ನಾಗರಿಕತೆಯ ಕುರಿತಾಗಿ ಮಾಹಿತಿಯನ್ನು ನಮಗೆ ನೀಡುತ್ತೆ ಅಥವಾ ಯಾವುದರ ಒಂದು ಯಾವ ನಾಗರಿಕತೆಯ ಕುರಿತಾದ ಒಂದು ಪ್ರಮುಖ ಆಧಾರವಾಗಿದೆ ಅಂತ ಏನಾದ್ರು ಪ್ರಶ್ನೆ ಬಂದರೆ ಈಜಿಪ್ಟ್ ನಾಗರಿಕತೆ ಅನ್ನೋದು ನಮ್ಮ ಉತ್ತರ ಆಗಿರಬೇಕು. ಮತ್ತು ಇದು ಪ್ರಸ್ತುತವಾಗಿ ಎಲ್ಲಿದೆ ಅಂದರೆ ಬ್ರಿಟಿಷ್ ವಸ್ತು ಸಂಗ್ರಹಾಲಯದಲ್ಲಿ ಇರುವಂಥದ್ದು. ನೀವು ಪಿ ಯು ಪಠ್ಯಪುಸ್ತಕದಲ್ಲಿ ಈ ಒಂದು ಶಾಸನದ ಚಿತ್ರವನ್ನು ಕೂಡ ನೀವು ನೋಡ್ಬೋದು. ಇಲ್ಲಿ ನಾನು ನೋಟ್ಸನ್ನು ಮಾಡಿರೋದ್ರಿಂದ ಚಿತ್ರವನ್ನು ತೋರಿಸ್ಲಿಕ್ಕೆ ಆಗ್ತಾ ಇಲ್ಲ. ನೆಕ್ಸ್ಟ್ ಯಾವ್ದಾದ್ರು ಸೆಷನಲ್ಲಿ ನಿಮಗೆ ತೋರಿಸ್ತೀನಿ. ಓಕೆ, ನೀವು ಎಲ್ಲರೂ ಕೂಡ ಪಠ್ಯಪುಸ್ತಕವನ್ನು ಸಂಗ್ರಹಿಸಿರ್ತೀರಾ ಅಂತ ಅಂದ್ಕೊಳ್ತೀನಿ ನಾನು. ನೆಕ್ಸ್ಟು ಹತ್ತನೆಯ ಪ್ರಶ್ನೆಯನ್ನು ನೋಡೋಣ. ಯಾವ ಅವಧಿಯಲ್ಲಿ ನೆಪೋಲಿಯನ್ನನು ಈಜಿಪ್ಟಿನ ಮೇಲೆ ದಾಳಿಯನ್ನು ಮಾಡಿದನು ಅಂದರೆ ಕ್ರಿಸ್ತಿ ಶಕ ಸಾವಿರದ ಏಳ್ನೂರ ತೊಂಬತ್ತೆರಡರಿಂದ ಸಾವಿರದ ಎಂಟುನೂರ ಎರಡರ ಅವಧಿಯಲ್ಲಿ ನೆಪೋಲಿಯನ್ ಈಜಿಪ್ಟಿನ ಮೇಲೆ ದಾಳಿಯನ್ನು ಮಾಡ್ತಾನೆ. ಓಕೆ, ಸೊ ನೆಕ್ಸ್ಟ್ ರೊಸೆಟ್ಟಾ ಶಿಲಾಶಾಸನದ ಕುರಿತಾಗಿ ಮತ್ತೊಂದು ಪ್ರಶ್ನೆ ಇದೆ. ರೊಸೆಟ್ಟಾ ಶಿಲಾಶಾಸನವನ್ನು ವ್ಯವಸ್ಥಿತವಾಗಿ ಅಧ್ಯಯನ ಮಾಡಿದವರು ಯಾರು? ಜಿನ್ ಫ್ರಾಂಕೋಯಿಸ್ ಚಾಂಪೋಯಿನ್ ಅನ್ನುವಂತಹ ಇತಿಹಾಸಕಾರ ರೊಸೆಟ್ಟಾ ಶಿಲಾಶಾಸನದ ಕುರಿತಾಗಿ ಅಧ್ಯಯನವನ್ನು ಮಾಡಿದಂಥವರು. ಮತ್ತು ಈತ ಬರೆದಿರುವಂತಹ ಪ್ರಮುಖ ಕೃತಿ ಯಾವುದು ಅಂತ ಕೂಡ ಪ್ರಶ್ನೆಯನ್ನು ಕೇಳ್ಬೋದು. The system ಹೈರೋಗ್ಲಿಪಿಕ್ ಅನ್ನೋದು ಇವರ ಪ್ರಮುಖ ಕೃತಿಯಾಗಿದೆ. ಇದು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಪ್ರಕಟಣೆಯಾಗಿರುವಂಥದ್ದು. ಇನ್ನು ಜೀನ್ ಫ್ರಾಂಕೋಯಿಸ್ ಬಗ್ಗೆ ಹೇಳಬೇಕು ಅಂದರೆ ಇವರು ಹಲವಾರು ಭಾಷೆಗಳನ್ನು ತಿಳ್ಕೊಂಡಂತಹ ಒಬ್ಬ ಪ್ರಮುಖ ಇತಿಹಾಸಕಾರ ಅನ್ನುವಂಥದ್ದು. ಸೊ ಇದ್ರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಪಠ್ಯಪುಸ್ತಕದಲ್ಲಿದೆ. ಓಕೆ, ಸೊ ಇದಿಷ್ಟು ಪ್ರಶ್ನೆಯನ್ನು ಕೇಳ್ಬೋದು. ರೊಸೆಟ್ಟಾ ಶಿಲಾಶಾಸನವನ್ನು ವ್ಯವಸ್ಥಿತವಾಗಿ ಅಧ್ಯಯನ ಮಾಡಿದವರು ಯಾರು ಅಂತ ಕೇಳ್ಬೋದು, ಮತ್ತು ಅವರ ಕೃತಿಯನ್ನು ಕೇಳ್ಬೋದು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಯನ್ನು ಇಲ್ಲಿ ಮಾಡಿದ್ದೆ. ನೆಕ್ಸ್ಟು, ಫೆರೋಗಳೆಂದರೆ ಯಾರು? ಇದು ಕೂಡ ಪ್ರಮುಖ ಪ್ರಶ್ನೆ. ಈಜಿಪ್ಟಿನ ರಾಜನನ್ನು ನಾವು ಫೆರೋಗಳೆಂದು ಕರೆಯುತ್ತೇವೆ. ಓಕೆನಾ? ಸೊ ನೆಕ್ಸ್ಟು ಹದಿಮೂರನೇ ಪ್ರಶ್ನೆ, ಸಾಶಪು ಮೂರು ಸಾವಿರರಲ್ಲಿ ಉತ್ತರ ಮತ್ತು ದಕ್ಷಿಣ ಈಜಿಪ್ಟನ್ನು ಒಂದುಗೂಡಿಸಿದ ಫೆರೋ ಯಾರು ಅಂತ ಕೇಳಿದರೆ ಮೀನಸ್ ಅನ್ನುವಂತಹ ಫೆರೋ ಉತ್ತರ ಮತ್ತು ದಕ್ಷಿಣ ಈಜಿಪ್ಟನ್ನು ಒಂದುಗೂಡಿಸ್ತಾರೆ. ಮತ್ತು ಇದನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಮಾಡಿಕೊಂಡು ಆಳ್ವಿಕೆಯನ್ನು ಮಾಡಿದವರು ಯಾರು ಅಂತ ಕೂಡ ಪ್ರಶ್ನೆ ಬರುತ್ತೆ. ಇಲ್ಲಿ ನೋಡಿ, ನೆಕ್ಸ್ಟ್ ಪ್ರಶ್ನೆ ಅದನ್ನೇ ಮಾಡಿದ್ದೀನಿ. ಒಂದುಗೂಡಿದ ಈಜಿಪ್ಟನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡ ಫೆರೋ ಯಾರು ಅಂದರೆ ಮೆಂಫಿಸ್ ಅನ್ನುವಂತಹ ಫೆರೋ ಇದನ್ನು ರಾಜಧಾನಿ ರಾಜಧಾನಿಯನ್ನಾಗಿ ಮಾಡ್ಕೊಳ್ತಾರೆ. ಓಕೆ, ಸೊ ಈಗ ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ಈಜಿಪ್ಟ್ ರಾಜಮನೆ ಸಾರಿ ಈಜಿಪ್ಟ್ ರಾಜಮನೆತನಗಳ ಕಾಲವನ್ನು ಎಷ್ಟು ವಿಧಗಳಾಗಿ ವಿಂಗಡಿಸಲಾಗಿದೆ, ಅವು ಯಾವುವು ಅನ್ನುವಂಥದ್ದು. ಈಜಿಪ್ಟ್ ರಾಜಮನೆತನಗಳ ಕಾಲವನ್ನು ನಾವು ಮೂರು ವಿಧಗಳಾಗಿ ವಿಂಗಡಿಸ್ತೀವಿ. ಯಾವುದು ಆ ಕಾ ಮನೆತನಗಳು ಅಂದರೆ, ಒಂದು ಹಳೆಯ ರಾಜಮನೆತನಗಳ ಕಾಲ, ಮಧ್ಯ ರಾಜ ಮಧ್ಯ ರಾಜಮನೆತನಗಳ ಕಾಲ, ಹೊಸ ರಾಜಮನೆತನಗಳ ಕಾಲ ಅನ್ನುವಂಥದ್ದು. ಓಕೆ, ಸೊ ಈ ರೀತಿ ನಮಗೆ ಪ್ರಶ್ನೆಯನ್ನು ಎರಡು ಅಂಕಕ್ಕೆ ಕೇಳುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಹದಿನಾರನೇ ಪ್ರಶ್ನೆ, ಯಾವ ರಾಜಮನೆತನಗಳ ಕಾಲವನ್ನು ಪಿರಾಮಿಡುಗಳ ಕಾಲ ಅಂತ ನಾವು ಕರಿತೀವಿ? ಸೊ ಇದು ಪ್ರಮುಖವಾದಂತಹ ಪ್ರಶ್ನೆ. ಇಂತಹ ಪ್ರಶ್ನೆಯನ್ನು ನಮಗೆ T E T G P S T R ಪರೀಕ್ಷೆಯಲ್ಲಿ ಕೇಳ್ಬೋದು. ಈಗ ನಾವು ಪ್ರಮುಖವಾಗಿ ಮೂರು ರಾಜಮನೆತನಗಳನ್ನು ನೋಡ್ತೀವಿ. ಒಂದು ಹಳೆಯ ರಾಜಮನೆತನಗಳ ಕಾಲ, ಮಧ್ಯ ರಾಜಮನೆತನಗಳ ಕಾಲ ಮತ್ತು ಹೊಸ ರಾಜಮನೆತನಗಳ ಕಾಲ. ಅದರಲ್ಲಿ ಹಳೆಯ ರಾಜಮನೆತನಗಳ ಕಾಲವನ್ನು ಪಿರಾಮಿಡ್ಡುಗಳ ಕಾಲ ಅಂತ ನಾವು ಕರಿತೀವಿ. ಸೊ ಇದು ಪ್ರಮುಖವಾದಂತಹ ಪ್ರಶ್ನೆ. ಮತ್ತು ಇದೇ ರೀತಿಯಾಗಿ ಮತ್ತೊಂದು ಪ್ರಶ್ನೆ ಇದೆ, ಯಾವ ಮನೆತನಗಳ ಕಾಲವನ್ನು ನಾವು ಭೂಮಾಲೀಕರ ಒಂದು ಕಾಲ ಅಂತ ಹೇಳ್ತೀವಿ? ಸೊ ಭೂಮಾಲೀಕರ ಒಂದು ಪ್ರಾಬಲ್ಯ ಇರುವಂತಹ ಒಂದು ಕಾಲವನ್ನು ನಾವು ಮಧ್ಯ ರಾಜಮನೆತನಗಳ ಕಾಲ ಅಂತ ಕರಿತೀವಿ. ಸೊ ಭೂಮಾಲೀಕರ ಕಾಲ ಆದರೆ ಮಧ್ಯ ರಾಜಮ ರಾಜಮನೆತನಗಳ ಕಾಲ, ಇನ್ನು ಪಿರಾಮಿಡ್ಡುಗಳ ಕಾಲ ಅಂತ ಕೇಳಿದರೆ ಹಳೆಯ ರಾಜಮನೆತನಗಳ ಕಾಲ. ಸೊ ಈ ಎರಡು ಪ್ರಶ್ನೆಗಳನ್ನು ನೆನ್ಪಿಟ್ಕೊಂಡ್ರಿ, ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಓಕೆ, ಸೊ ನೆಕ್ಸ್ಟು, ಜಾಗತಿಕ ಇತಿಹಾಸದ ಪ್ರಥಮ ಸಾಮ್ರಾಜ್ಞೆ ಎಂದು ಯಾರನ್ನ ಗುರುತಿಸಲಾಗಿದೆ? ಸೊ ಇದು ನಮಗೆ ಮೊನ್ನೆ ಟಿ ಇ ಟಿ ಪರೀಕ್ಷೆಯಲ್ಲಿ ಕೇಳಿದಂತಹ ಪ್ರಶ್ನೆ. ಇದಕ್ಕೆ ಮಾಹಿತಿ ನಮಗೆ ಸಿಕ್ಸ್ತ್ ಟೆಕ್ಸ್ಟ್ ಬುಕ್ಕಲ್ಲೂ ಕೂಡ ಸಿಗುತ್ತೆ ಮತ್ತು ಪಿ ಯು ಸಿ ಟೆಕ್ಸ್ಟ್ ಬುಕ್ಕಲ್ಲಿ ಕೂಡ ಇದೆ. ಓಕೆ, ಹ್ಯಾಶೆಪ್ಸೂಟ್ ಅನ್ನೋದು ಉತ್ತರ. ಇಲ್ಲಿ ಹತ್ಸೆಪ್ಸೂಟ್ ಅಂತ ಕೊಟ್ಟಿದ್ದಾರೆ. ಸೊ ಎರಡೂ ಒಂದೇ. ಈಕೆ ಒಂದನೇ ತಟ್ಮೋಸ್ನ ಮಗಳಾಗಿರ್ತಾಳೆ. ಮತ್ತು ಈಕೆ ಯಾವ ಒಂದು ರಾಜಮನೆತನಗಳ ರಾಜಮನೆತನಗಳ ಕಾಲದಲ್ಲಿ ಬರ್ತಾಳೆ ಅಂದರೆ ಹೊಸ ರಾಜ ಮನೆತನಗಳ ಕಾಲದಲ್ಲಿ ಬರುವಂತಹ ಪ್ರಮುಖ ಸಾಮ್ರಾಜ್ಞೆ ಮತ್ತು ಮೊಟ್ಟ ಮೊದಲ ಸಾಮ್ರಾಜ್ಞೆ ಆಗಿರ್ತಾಳೆ. ಓಕೆನಾ? ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಹತ್ತೊಂಬತ್ತನೇ ಪ್ರಶ್ನೆ, ಫೆರೋಗಳ ಪ್ರಭುತ್ವವನ್ನು ಮರುಸ್ಥಾಪಿಸಿದ ಫೆರೋ ಯಾರು ಅಂತ ಪ್ರಶ್ನೆಯನ್ನು ಕೇಳಿದರೆ ಒಂದನೇ ಅಮೆನ್ ಹೋಟೆಪ್ ಅನ್ನೋದು ಉತ್ತರ ಆಗುತ್ತೆ. ಸೊ ಇದನ್ನು ನೆನ್ಪಿಟ್ಕೊಳ್ಳಿ, ಫೆರೋಗಳ ಪ್ರಭುತ್ವವನ್ನು ಮರುಸ್ಥಾಪಿಸಿದ ಫೆರೋ ಒಂದನೇ ಅಮೆನ್ ಹೋಟೆಪ್. ಓಕೆ, ನೆಕ್ಸ್ಟು ನಾವು ಈಜಿಪ್ಟಿನ ಒಂದು ನಾಗರಿಕತೆಯ ಧಾರ್ಮಿಕ ಸ್ಥಿತಿಗತಿಯನ್ನು ಓದುವಾಗ ಈ ಒಂದು ಪ್ರಮುಖ ಅಂಶವನ್ನು ನಾವು ನೋಡ್ತೀವಿ. ಸೊ ಅದನ್ನು ನಾನು ಹೊಂದಿಸಿ ಬರೆದ ರೀತಿಯಲ್ಲಿ ಮಾಡಿದ್ದೀನಿ ಮತ್ತು ನೇರವಾಗಿ ಇಲ್ಲಿ ಉತ್ತರವನ್ನು ಆಲ್ರೆಡಿ ನಾನು ಹೊಂದಿಸಿ ಬರೆದಿದ್ದೀನಿ. ಓಕೆನಾ? ಈಗ ನಮ್ಮ ಈಜಿಪ್ಟಿನ ನಾಗರಿಕತೆಯಲ್ಲಿ ಬಹುದೇವರಾತ ಬಹುದೇವತಾರಾಧನೆ ಅಸ್ತಿತ್ವದಲ್ಲಿತ್ತು. ಅವರು ಪ್ರಾಣಿ ಮತ್ತು ಪಕ್ಷಿಗಳನ್ನು ಪೂಜಿಸ್ತಾ ಇದ್ರು ಅನ್ನುವಂಥ ಮಾಹಿತಿ ನಮ್ಗೆ ಗೊತ್ತಿದೆ. ಅದರಲ್ಲಿ ಅಮುನ್ರಾ ಇದು ದೇವರ ದೇವನಾಗಿದ್ದನು ಅನ್ನುವಂಥ ಒಂದು ಪ್ರಮುಖ ಅಂಶವನ್ನು ನೋಡ್ತೀವಿ. ಮತ್ತು ಈಜಿಪ್ಟಿನ ನಿರ್ಮಾಪಕ ಅನ್ನೋದನ್ನು ಜನ ಅಲ್ಲಿನ ಜನರು ನಂಬಿದರು. ಓಕೆ, ಇನ್ನು ರಾ ಸೂರ್ಯ ದೇವತೆ, ಒಸಿರಸ್ ಪಾತಾಳದ ಮತ್ತು ಮೃತ್ಯು ದೇವತೆ ಅಂತ ನಾವು ಗುರುತಿಸ್ತೀವಿ. ಇಸಿಸ್ ಮಾತೃತ್ವದ ದೇವತೆ ಮತ್ತು ಒಸಿರಸ್ನ ಮಡದಿ ಅಂತ ನಾವು ನೋಡ್ತೀವಿ. ನೆಕ್ಸ್ಟು ಹೋರಸ್ ಮತ್ತು ಹ್ಯಾಥರ್ ಕೆಳಶ್ರೇಣಿಯ ದೇವತೆಗಳು. ಸೊ ಇದನ್ನು ನೀವು ನೋಟ್ ಮಾಡ್ಕೊಳ್ಳಿ, ಇದನ್ನು ನಮಗೆ ಕೇಳುವಂತಹ ಸಾಧ್ಯತೆ ಇದೆ. It's important question. Okay, ಯಾಕಂದರೆ ಹೊಂದಿಸಿ ಬರೆಯಿರಿ ರೀತಿ ಪ್ರಶ್ನೋತ್ತರಗಳು ನಮಗೆ ಪ್ರಶ್ನೆ ಪತ್ರಿಕೆಯನ್ನು ತೆಗೆಯೋರಿಗೆ ಆ ಒಂದು ಆಪ್ತವಾಗಿರುವಂತಹ ಒಂದು ಪ್ರಶ್ನೋತ್ತರಗಳು. ಸೊ ಅದನ್ನು ಬಿಟ್ಟು ಅವ್ರು ಮುಂದೆ ಹೋಗಲ್ಲ. ಸೊ ಹಾಗಾಗಿ ಹೊಂದಿಸಿ ಬರೆಯಿರಿ ರೀತಿಯ ಪ್ರಶ್ನೋತ್ತರಗಳನ್ನು ಕೇಳ್ತಾರೆ, ಅದರಲ್ಲೂ ಇಂಥದ್ದನ್ನೇ ಹುಡುಕಿ ಕೇಳ್ತಾರೆ. ಓಕೆನಾ? ಸೊ ನೆಕ್ಸ್ಟು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಇಪ್ಪತ್ತೊಂದನೇ ಪ್ರಶ್ನೆ, ಯಾವ ದೊರೆ ಏಕದೇವತಾರಾಧನೆಯನ್ನು ಜಾರಿಗೆ ತಂದನು ಅಂತ ಪ್ರಶ್ನೆ ಇದೆ. ಮೊದಲು ಈಜಿಪ್ಟ್ ನಾಗರಿಕತೆಯಲ್ಲಿ ಬಹುದೇವತಾರಾಧನೆ ಅಸ್ತಿತ್ವದಲ್ಲಿತ್ತು. ಆದರೆ ಅದನ್ನು ಹೋಗಲಾಡಿಸಿ ಯಾವ ದೊರೆ ಏಕದೇವತಾರಾಧನೆಯನ್ನು ಜಾರಿಗೆ ತಂದನು ಅಂತ ಪ್ರಶ್ನೆಯನ್ನು ಕೇಳಿದರೆ ನಾಲ್ಕನೇ ಅಮೆನ್ ಹೋಟೆಪ್ ಅನ್ನೋದು ನಮ್ಮ ಉತ್ತರ ಆಗಿರುತ್ತೆ. ಇನ್ನು ಇಪ್ಪತ್ತೆರಡು ಇಪ್ಪತ್ತೆರಡನೇ ಪ್ರಶ್ನೆ, ಮಮ್ಮೀಕರಣ ಎಂದರೇನು ಅನ್ನೋದನ್ನು ಕೇವಲ ಒಂದು ವಾಕ್ಯದಲ್ಲಿ ಹೇಳೋದಾದರೆ ರಾಜನ ಶವವನ್ನು ಸಂರಕ್ಷಿಸಿಡುವ ಪ್ರಕ್ರಿಯೆಯನ್ನು ಮಮ್ಮೀಕರಣ ಎನ್ನುವರು ಅನ್ನೋದು ಉತ್ತರ ಆಗಿರುತ್ತೆ. ಇದನ್ನು ನಾನು ಎರಡು ಅಂಕಕ್ಕೂ ಕೂಡ ಅಥವಾ ಮೂರು ಅಂಕಕ್ಕೆ ಎರಡಕ್ಕೂ ಕೂಡ ಉಪಯೋಗ ಆಗೋ ರೀತಿಯಲ್ಲಿ ಮತ್ತೊಂದು ಪ್ರಶ್ನೆಯನ್ನು ಮಾಡಿದ್ದೀನಿ, ಅದನ್ನು ಮುಂದೆ ನೋಡೋಣ. ನೆಕ್ಸ್ಟು ಇಪ್ಪತ್ತ್ಮೂರನೇ ಪ್ರಶ್ನೆ, ಈಜಿಪ್ಟಿನ ದೊರೆಗಳು ನೇಮಿಸುತ್ತಿದ್ದ ಪ್ರಧಾನಮಂತ್ರಿಯನ್ನು ಏನೆಂದು ಕರೆಯಲಾಗಿದೆ ಅಂದರೆ ವಿಜಿರ ಅಂತ ಕರೀತಾರೆ. ದೊರೆಗಳನ್ನು ಫೆರೋಗಳು ಅಂತ ಕರಿತೀವಿ. ಸೊ ಈಗ ಆ ದೊರೆಗಳು ನೇಮಿಸುತ್ತಿದ್ದಂತಹ ಪ್ರಧಾನಮಂತ್ರಿಯನ್ನು ನಾವೇನಂತ ಕರಿತೀವಿ? ವಿಜಿರ ಅಂತ ಹೇಳ್ತೀವಿ. ಓಕೆ, ನೆಕ್ಸ್ಟು ಇಪ್ಪತ್ನಾಲ್ಕನೇ ಪ್ರಶ್ನೆ, ಈಜಿಪ್ಟಿಯನ್ನರು ಉಪಯೋಗಿಸಿದ ಮೊದಲ ಲೋಹ ಯಾವುದು ಅಂದರೆ ತಾಮ್ರ.
ಓಕೆನಾ? ನೆಕ್ಸ್ಟು ಇಪ್ಪತ್ತೈದನೇ ಪ್ರಶ್ನೆ, ಈಜಿಪ್ಟಿಯನ್ನರ ಬರವಣಿಗೆಯನ್ನು ಏನೆಂದು ಕರೆಯುತ್ತಾರೆ ಅಂತ ಅಂದರೆ ಹೈರೋಗ್ಲಿಫ್ ಅಂತ ಕರೀತಾರೆ. ಹೈರೋಗ್ಲಿಫ್ ಅಂದರೆ ಇದರಲ್ಲಿ ಗ್ಲಿಫ್ ಅಂತ ಅಂದರೆ ಚಿಹ್ನೆ ಅಂತ ಅರ್ಥ. ಸೊ ಇದನ್ನು ಕೂಡ ನಾವು ನೆನ್ಪಿಟ್ಕೊಳ್ಬೇಕು. ನೆಕ್ಸ್ಟು ಇಪ್ಪತ್ತಾರನೇ ಪ್ರಶ್ನೆ, ಈಜಿಪ್ಟ್ ನಾಗರಿಕತೆಯ ಕಾಲಕ್ಕೆ ಸೇರಿದ ಪ್ರಮುಖ ಸಾಹಿತ್ಯ ಕೃತಿಗಳು ಯಾವುದು ಅಂದರೆ ಈಗ ನಾನಿಲ್ಲಿ ನೋಟ್ ಮಾಡಿರುವಂತಹ ಎಲ್ಲ ಸಾಹಿತ್ಯ ಕೃತಿಗಳು ಈಜಿಪ್ಟ್ ನಾಗರಿಕತೆಯ ಕಾಲಕ್ಕೆ ಸೇರಿದಂತಹ ಕೃತಿಗಳಾಗಿದೆ. The book of the dead, coffin text, the story of the shipwrecked sailor, the tale of Anupu ಮತ್ತು ಬೀಟು ಮುಂತಾದವು. ಸೊ ಇದಿಷ್ಟು ಈಜಿಪ್ಟ್ ನಾಗರಿಕತೆಯ ಕಾಲಕ್ಕೆ ಸೇರಿದಂತಹ ಪ್ರಮುಖ ಸಾಹಿತ್ಯ ಕೃತಿಗಳು. ಓಕೆ, ಸೊ ಈಗ ನೆಕ್ಸ್ಟ್ ಬರುವಂಥದ್ದೆಲ್ಲವೂ ಕೂಡ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸುವಂತಹ ಪ್ರಶ್ನೋತ್ತರಗಳು. ಓಕೆ, ಸೊ ಇಲ್ಲಿ ನಾನು ಎರಡು ಅಂಕಕ್ಕೆ ಮತ್ತು ಮೂರು ಅಂಕಕ್ಕೆ ಉಪಯೋಗ ಆಗೋ ರೀತಿಯಲ್ಲೇ ಉತ್ತರವನ್ನು ಬರೆದಿದ್ದೀನಿ. ಸೊ ಅದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ನಾಗರಿಕತೆಗಳ ಬೆಳವಣಿಗೆಯಲ್ಲಿ ಸಹಾಯಕವಾದ ಯಾವುದಾದ್ರೂ ಎರಡು ಶೋಧಗಳನ್ನು ತಿಳಿಸಿ ಅಂತ ಇದೆ. ನಾನಿಲ್ಲಿ ಪ್ರಮುಖವಾಗಿರುವಂತಹ ಎಲ್ಲ ಶೋಧಗಳನ್ನು ಪಟ್ಟಿ ಮಾಡಿದ್ದೀನಿ. ಇದು ನಮಗೆ ಎರಡು ಅಂಕ ಅಥವಾ ಮೂರು ಅಂಕಕ್ಕೆ ಕೇಳ್ತಾರೆ. ಸೊ ಹಾಗಾಗಿ ಎಲ್ಲವನ್ನು ಪಟ್ಟಿ ಮಾಡಿದ್ದೀನಿ. ಮಣ್ಣಿನ ಪಾತ್ರೆಗಳು, ಆಯುಧಗಳು, ಲೋಹದ ಪಾತ್ರೆಗಳು, ಮೀನು ಹಿಡಿಯುವ ಬಲೆಗಳು, ಬೆಂಕಿಯ ಉಪಯೋಗ, ಬಟ್ಟೆ ನೇಯುವುದು, ಗುಡಿಸಲು ಮತ್ತು ಮನೆ ಕಟ್ಟುವುದು, ಸಾಗಾಟಕ್ಕಾಗಿ ಪ್ರಾಣಿ ಮತ್ತು ಚಕ್ಕಡಿಗಳ ಬಳಕೆ ಮುಂತಾದವು. ಇವೆಲ್ಲವೂ ಕೂಡ ನಾಗರಿಕತೆಗಳ ಬೆಳವಣಿಗೆಯಲ್ಲಿ ಸಹಾಯಕವಾಗಿರುವಂತಹ ಪ್ರಮುಖ ಶೋಧಗಳಾಗಿರುತ್ತೆ. ಓಕೆ, ಸೊ ಇದಿಷ್ಟು ಪ್ರಮುಖವಾದಂತಹ ಅಂಶ. ಇನ್ನು ಎರಡನೆಯ ಪ್ರಶ್ನೆಯನ್ನು ನೋಡೋಣ. ಗೀಜೆ, ಓಕೆ, ಗೀಜೆ ಅಥವಾ ಗೀಜಾ ಪಿರಮಿಡ್ನ ವೈಶಿಷ್ಟ್ಯತೆಯನ್ನು ತಿಳಿಸಿರಿ ಅಂತ ಪ್ರಶ್ನೆ ಆದರೆ ಇಲ್ಲಿ ನಾನು ಐದರಿಂದ ಆರು ಅಂಶಗಳು, ಸೊ ಏಳು ಅಂಶಗಳಿದೆ. ಸೊ ಇದಿಷ್ಟನ್ನು ನಾನು ಪಟ್ಟಿ ಮಾಡಿದ್ದೀನಿ. ಎರಡು ಅಂಕಕ್ಕೆ ಕೇಳಿದರೆ ಇದನ್ನು ನೀವು ನೋಡ್ಕೊಳ್ಳಿ, ಮತ್ತು ನನಗೆ ಕಮೆಂಟ್ ಹಾಕ್ತೀರಾ ಇಷ್ಟೆಲ್ಲ ಬರೆಯೋದಕ್ಕೆ ಸಮಯ ಇರುತ್ತಾ ಅಂತ. ಎರಡು ಅಂಕಕ್ಕೆ ಕೇಳಿದರೆ ನಾಲ್ಕು ಪಾಯಿಂಟನ್ನು ಬರೀರಿ. ಓಕೆ, ಮೂರು ಅಂಕಕ್ಕೆ ಕೇಳಿದರೆ ಆರು ಪಾಯಿಂಟನ್ನು ಬರೀರಿ. ಮತ್ತೊಬ್ಬರು ಮೊನ್ನೆ ಯಾರೋ ಕಮೆಂಟ್ ಮಾಡಿದರು, ಸೊ ವಿವರಿಸಿ, ವಿಶ್ಲೇಷಿಸಿ, ಸಂಶ್ಲೇಷ ಸಂಶ್ಲೇಷಿಸಿ ಇದು ಯಾವುದೇ ಬಂದ್ರೂ ನಾವು ಪಾಯಿಂಟ್ ವೈಸ್ ಬರಿಬೋದಾ ಅಂತ. ಸೊ ಇದಕ್ಕೆ ನನ್ನ ಒಂದು ಉತ್ತರ ಏನು ಅಂದರೆ ಪಾಯಿಂಟ್ ವೈಸ್ ಬರಿಬೋದು. ಸೊ ಯಾಕಂದರೆ ಈಗ ಆ್ಯಸ್ ಅ ಟೀಚರ್, ನೀವೇ ಟೀಚರ್ ಆಗಿದ್ದುಕೊಂಡು ಒಂದು ಪ್ಯಾರಾ ರೀತಿಯಲ್ಲಿ ಬರೆಯುವಂತಹ ಉತ್ತರಗಳು ನಿಮಗೆ ಅಟ್ರಾಕ್ಟ್ ಆಗುತ್ತೋ ಅಥವಾ ಪಾಯಿಂಟ್ ವೈಸ್ ಬರೆದಿರೋ ಉತ್ತರಗಳು ನಿಮಗೆ ಅಟ್ರಾಕ್ಟ್ ಆಗುತ್ತಾ ಅನ್ನೋದು ನೀವು ಪ್ರಶ್ನೆ ಮಾಡ್ಕೊಳ್ಳಿ. ಪಾಯಿಂಟ್ ವೈಸ್ ಬರೆದಿರುವಂತಹ ಉತ್ತರಗಳನ್ನೇ ನಾವು ನೋಡೋಕ್ಕೆ ಇಷ್ಟಪಡ್ತೀವಿ. ಸೊ ಅದೇ ರೀತಿಯಾಗಿ ನಮ್ಮ ಪತ್ರಿಕೆಗಳನ್ನು ವ್ಯಾಲ್ಯೂಯೇಷನ್ ಮಾಡೋರಿಗೂ ಕೂಡ ಪಾಯಿಂಟ್ ವೈಸ್ ಉತ್ತರಗಳಿದ್ದರೆ ಈಸಿಯಾಗಿ ವ್ಯಾಲ್ಯೂಯೇಟ್ ಮಾಡ್ತಾರೆ. ಸೊ ಪ್ರಮುಖ ಅಂಶಗಳಿದ್ದರೆ ನಮಗೆ ಮೂರಕ್ಕೆ ಮೂರು, ಎರಡಕ್ಕೆ ಎರಡು ಅಂಕಗಳನ್ನು ಕೊಡುವಂತಹ ಸಾಧ್ಯತೆ ಇರುತ್ತೆ. ಸೊ ಇದನ್ನು ನಾನು ಫಾಲೋ ಮಾಡ್ತೀನಿ. ಸೊ ನಿಮಗೂ ಕೂಡ ಇದನ್ನೇ ಫಾಲೋ ಮಾಡಿ ಅಂತ ನಾನು ಹೇಳಲ್ಲ.
ನಿಮಗೆ ಯಾವುದು ಅತ್ಯುತ್ತಮ ಅನಿಸುತ್ತೋ, ನೀವು ಬರೆಯುವಂತಹ ಶೈಲಿ ಯಾವುದಿರುತ್ತೋ ಅದನ್ನು ನೀವು ಮುಂದುವರಿಸಿ. ನಾನು ಅನುಸರಿಸೋದು ಪಾಯಿಂಟ್ ವೈಸ್ ಉತ್ತರವನ್ನು ನಾನು ಬರೆಯೋದು. ಸೊ ನನ್ನ ಒಂದು T G P S T R score ಹೇಳಿದ್ರೆ ನೂರ ಹದಿನೈದು ಕೂಡ ಬಂದಿದೆ ನನಗೆ. ಸೊ ಅದರಿಂದ ನಾನು ಇದನ್ನು ನಿಮಗೆ ಸಜೆಸ್ಟ್ ಮಾಡ್ತೀನಿ, ಪಾಯಿಂಟ್ ವೈಸ್ ಉತ್ತರ ಬರೆಯೋದು ಹೆಚ್ಚು ಸೂಕ್ತವಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಎಲ್ಲರ ಅಭಿಪ್ರಾಯ ಒಂದೇ ಆಗಿರಬೇಕಾಗಿಲ್ಲ, ನಿಮ್ಮ ಶೈಲಿಯಲ್ಲಿ ನೀವು ಉತ್ತರವನ್ನು ಬರೀಬೋದು. ಓಕೆ, ಸೊ ಈಗ ಇದಕ್ಕೆ ಉತ್ತರವನ್ನು ನೋಡೋಣ. ಗೀಜೆ ಪಿರಮಿಡ್, ನಾನು ಗೀಜೆ ಅಂತಲೇ ಹೇಳ್ತಾ ಹೋಗ್ತೀನಿ, ಯಾಕಂದರೆ ಗೀಜಾ ಅಂತ ಬುಕ್ಕಲ್ಲಿ ಕೊಟ್ಟಿದ್ದಾರೆ, ಬಟ್ ಅದು ಓದೋದಕ್ಕೆ ನನಗೆ ಗೀಜೆ ಅಂತ ಹೇಳಿ ಹೇಳಿ ರೂಢಿ ಅಲ್ವಾ. ಸೊ ಗೀಜೆ ಪಿರಮಿಡ್ ಸಾಮ್ರಾಟ ಕುಫುವಿನ ಗೋರಿಯಾಗಿದೆ. ಓಕೆ, ಇದು ಯಾರ ಗೋರಿ ಅಂತ ಕೇಳ್ತಾರೆ. ಸೊ ಇದು ಒಂದು ಅಂಕಕ್ಕೆ ಕೂಡ ಕೇಳ್ತಾರೆ. ಸೊ ನಾನು ಅದನ್ನಲ್ಲಿ ಪಟ್ಟಿ ಮಾಡಿಲ್ಲ, ಇಲ್ಲೇ ಹೇಳ್ತಾ ಇದ್ದೀನಿ. ಇದು ಯಾರ ಒಂದು ಗೋರಿಯಾಗಿದೆ ಅಂದರೆ ಕುಫುವಿನ ಗೋರಿಯಾಗಿದೆ. ಮತ್ತು ಇದು ಪ್ರಾಚೀನ ವಿಶ್ವದ ಏಳು ಆಶ್ಚರ್ಯಗಳಲ್ಲಿ ಒಂದಾಗಿದೆ ಅನ್ನೋದು ಒಂದು ವೈಶಿಷ್ಟ್ಯತೆ. ಜಗತ್ತಿನಲ್ಲಿಯೇ ಅತ್ಯಂತ ಬೃಹತ್ತಾದ ಕಟ್ಟಡವಾಗಿದೆ. ಇದನ್ನು ಈತನ ಮಗ ಮತ್ತು ಮೊಮ್ಮಗ ಕಟ್ಟಿಸಿದರು. ಇದರ ವಿಸ್ತೀರ್ಣ ಏಳ್ನೂರ ನಲವತ್ತಾರು ಇಂಟು ಏಳ್ನೂರ ನಲವತ್ತಾರು ಇಂಟು ನಾನ್ನೂರ ಎಂಬತ್ತೊಂದು ಅಡಿಗಳು. ಇನ್ನು ಸರಾಸರಿ ಎರಡು ಪಾಯಿಂಟ್ ಐದು ಟನ್ ಭಾರದ ಇಪ್ಪತ್ತ್ಮೂರು ಲಕ್ಷ ಬಂಡೆಗಳನ್ನು ಬಳಸಿ ಇದನ್ನು ಕಟ್ಟಲಾಗಿದೆ. ಓಕೆ, ನೆಕ್ಸ್ಟು ಸುಮಾರು ಹತ್ತು ಲಕ್ಷ ಕೆಲಸಗಾರರು ಇಪ್ಪತ್ತು ವರ್ಷಗಳ ಕಾಲ ಶ್ರಮವಹಿಸಿ ಇದನ್ನು ಕಟ್ಟಿ ಮುಗಿಸಿದ್ದಾರೆ ಅನ್ನೋದು ವೈಶಿಷ್ಟ್ಯತೆ. ಓಕೆ, ಸೊ ಇಲ್ಲಿ ಒಂದು ಅಂಕಕ್ಕೆ ಕೇಳೋದಾದರೆ ಯಾವ ಸಾಮ್ರಾಟನ ಗೋರಿಯಾಗಿದೆ ಅಂದರೆ ಕುಫುವಿನ ಗೋರಿಯಾಗಿದೆ ಅನ್ನುವಂಥದ್ದು. ಎರಡು ಅಂಕಕ್ಕೆ ಕೇಳಿದರೆ ಯಾವುದಾದ್ರೂ ಪ್ರಮುಖವಾಗಿರುವಂಥ ನಾಲ್ಕು ಅಂಶವನ್ನು ಬರೀರಿ. ಮೂರು ಅಂಕಕ್ಕೆ ಕೇಳಿದರೆ ಆರು ಅಂಶಗಳನ್ನು ಬರೀರಿ. ಓಕೆ, ಸೊ ಇದು ಉತ್ತರವನ್ನು ಬರೆಯುವಂತಹ ರೀತಿಯಾಗಿದೆ. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಇದು ಕೂಡ ಈ ಒಂದು ಪಾಠದಲ್ಲಿ ಬರುವಂತಹ ಪ್ರಮುಖ ಅಂಶ. ಸ್ಫಿಂಕ್ಸ್ ಅಂದರೆ ಏನು, ಇದನ್ನು ಕಟ್ಟಿಸಿದ ಸಾಮ್ರಾಟ ಯಾರು? ಇದನ್ನು ಒಂದು ಅಂಕಕ್ಕೆ ಕೇಳ್ಬೋದು, ಅಥವಾ ಎರಡು ಎರಡು ಪ್ರಶ್ನೆ ಇದೆ ಅಲ್ವಾ, ಸೊ ಎರಡು ಅಂಕಕ್ಕೂ ಕೇಳ್ಬೋದು. ಇದು ಮನುಷ್ಯನ ಶಿರ ಮತ್ತು ಸಿಂಹದ ಶರೀರ ಹೊಂದಿರುವ ಮೂರ್ತಿಯಾಗಿದೆ. ಸೊ ಇಂತಹ ಮೂರ್ತಿಯನ್ನು ಸ್ಫಿಂಕ್ಸ್ ಅಂತ ನಾವು ಹೇಳ್ತೀವಿ. ಇದನ್ನು ಕಾಫ್ರೆ ಎಂಬ ಸಾಮ್ರಾಟ ಕೆತ್ತಿಸಿದ. ಸೊ ಇದು ಪ್ರಮುಖವಾದಂತಹ ಪ್ರಶ್ನೆ. ಸೊ ಕುಫು, ಕಾಫ್ರೆ ಎಲ್ಲ ಕನ್ಫ್ಯೂಸ್ ಮಾಡ್ಕೋಬೇಡಿ, ಹೆಸರು ಹಾಗೆ ಇದೆ, ಕನ್ಫ್ಯೂಸ್ ಆಗೋ ರೀತಿಲೇ ಇದೆ. ಓಕೆನಾ? ಸೊ ನೆಕ್ಸ್ಟು ನಾಲ್ಕನೇ ಪ್ರಶ್ನೆ ನೋಡೋಣ. ಪ್ರಮುಖವಾಗಿರುವಂತಹ ಪ್ರಶ್ನೆ ನಾಲ್ಕನೇ ಪ್ರಶ್ನೆ. ಇದು ಕೇಳ್ಬೋದು ಅಂತ ನನಗೆ ಒಂದು ಗೆಸ್ಸಿಂಗ್ ಇದೆ. ಸೊ ನೋಡೋಣ, ಕೇಳಿದರೆ ಅನುಕೂಲ. ನಾಗರಿಕತೆ ಮತ್ತು ಸಂಸ್ಕೃತಿಯ ನಡುವಿನ ವ್ಯತ್ಯಾಸವನ್ನು ತಿಳಿಸಿ. ಈಗ ಮೊದಲು ಈ ಕಡೆ ಇರೋದು ಸಂಸ್ಕೃ ಸಂಸ್ಕೃತಿ ಇದೆ. ಓಕೆ, ಸೊ ನೋಡ್ಕೊಳ್ತಾ ಹೋಗಿ, ಸಂಸ್ಕೃತಿ ಮತ್ತು ನಾಗರಿಕತೆ. ಸಂಸ್ಕೃತಿ ಬಹಳಷ್ಟು ಭಾಗ ಮಾನವನ ಅಂತರ್ಗತವಾದದ್ದು. ಅಂದರೆ ಇದು ನಮಗೆ ಕಣ್ಣಿಗೆ ಗೋಚರ ಆಗಲ್ಲ, ಅದು ನಮ್ಮೊಳಗೆ ಅಂತರ್ಗತವಾಗಿರುವಂತಹ ಒಂದು ಸಂಸ್ಕಾರ, ಸಂಸ್ಕೃತಿ ಅನ್ನುವಂಥದ್ದು. ಓಕೆ, ಸೊ ನಮ್ಮಲ್ಲಿರುವಂತಹ ಒಂದು ಮೌಲ್ಯಗಳು ಮತ್ತು ಒಳ್ಳೆಯ ಅಂಶಗಳನ್ನು ನಾವು ಸಂಸ್ಕೃತಿ ಅಂತ ಹೇಳ್ತೀವಿ. ಇನ್ನು ನಾಗರಿಕತೆ ಆದರೆ ಅದು ಬಾಹ್ಯ ರೂಪವನ್ನು ಪಡೆದಿರುವಂಥದ್ದು, ಬಾಹ್ಯ ಸ್ವರೂಪವುಳ್ಳದ್ದು. ಇನ್ನು ನೆಕ್ಸ್ಟ್ ಅಂಶ ಕಲೆ, ಸಾಹಿತ್ಯ, ಧರ್ಮ, ತತ್ವಜ್ಞಾನ, ಆಹಾರ ಮತ್ತು ಉಡುಗೆ ತೊಡುಗೆ, ಆಚಾರ ವಿಚಾರ ಮುಂತಾದ ಅಂಶಗಳನ್ನು ಸಂಸ್ಕೃತಿ ಒಳಗೊಂಡಿದ್ರೆ, ನಾಗರಿಕತೆ ಏನನ್ನು ಒಳಗೊಂಡಿರುತ್ತೆ? ಹಳ್ಳಿಗಳು, ಪಟ್ಟಣಗಳು, ನಗರಗಳು, ಕಟ್ಟಡಗಳು, ರಸ್ತೆ, ಸೇತುವೆ, ಸಾರಿಗೆ ಸಂಪರ್ಕ, ತಂತ್ರಜ್ಞಾನ ಮುಂತಾದವನ್ನು ನಾಗರಿಕತೆ ಒಳಗೊಂಡಿರುತ್ತೆ. ಇದು ವ್ಯತ್ಯಾಸ. ಇನ್ನು ನೆಕ್ಸ್ಟು, ಸಂಸ್ಕೃತಿಯನ್ನು ನಾವು ಅಳತೆ ಮಾಡಲಿಕ್ಕಾಗಲ್ಲ, ಆದರೆ ನಾಗರಿಕತೆಯನ್ನು ನಾವು ಅಳತೆ ಮಾಡ್ಬೋದು. ನೆಕ್ಸ್ಟು, ಇದು ನಮ್ಮ ನಂಬಿಕೆ, ನಡತೆ ಮತ್ತು ವಿಚಾರ ಶೈಲಿಗೆ ಸಂಬಂಧಿಸಿದ್ದಾಗಿದೆ. ಓಕೆ, ನೆಕ್ಸ್ಟು ಇನ್ ಈ ಕಡೆ ನಾಗರಿಕತೆ ಅಂದರೆ ಇದು ನಾವು ಸಂಪಾದಿಸಿದ ಭೌತಿಕ ವಸ್ತುಗಳು, ಗಳಿಕೆಗಳು ಮತ್ತು ಸೌಲಭ್ಯಗಳನ್ನು ಬಳಸಿಕೊಂಡು ನಮ್ಮ ಜೀವನವನ್ನು ಉತ್ತೇಜಿಸುತ್ತದೆ. ಸೊ ಈಗ ಸಂಸ್ಕೃತಿ ಮತ್ತು ನಾಗರಿಕತೆ ನಡುವೆ ವ್ಯತ್ಯಾಸ ಇರೋದನ್ನು ನಾವು ನೋಡ್ತಾ ಹೋಗ್ತೀವಿ. ನೆಕ್ಸ್ಟ್, ನಾಗರಿಕತೆ ಇಲ್ಲದೆ ಸಂಸ್ಕೃತಿ ಇರಬಹುದು. ಓಕೆ, ಈಗ ನಾಗರಿಕತೆ ಇದ್ದರೆ ಮಾತ್ರ ಸಂಸ್ಕೃತಿ ಇರುತ್ತೆ ಅಂತಲ್ಲ, ಸಂಸ್ಕೃತಿ ಇನ್ಬಿಲ್ಟ್ ನಮ್ಮೊಳಗಿದ್ದೇ ಇರುತ್ತೆ. ಓಕೆ, ಆದರೆ ಈ ಕಡೆ ನಾಗರಿಕತೆ ನೋಡಿದರೆ ಸಂಸ್ಕೃತಿ ಇಲ್ಲದೆ ನಾಗರಿಕತೆ ಇರಲಾರದು ಅನ್ನುವಂಥದ್ದು ಪ್ರಮುಖವಾದಂಥ ಅಂಶ. ಒಬ್ಬ ಒಂದು ಸಂಸ್ಕೃತಿ ಇತ್ತು ಅಂದರೆ ನಾಗರಿಕತೆ ಅದಾಗದೇ ಬೆಳ್ಕೊಳ್ತಾ ಹೋಗುತ್ತೆ. ಓಕೆ, ಸೊ ಇದು ಒಂದು ಪ್ರಮುಖವಾದಂತಹ ಅಂಶ. ಓಕೆ, ನೆಕ್ಸ್ಟ್ ಪ್ರಶ್ನೆ ಇದೆ. ಇಲ್ಲಿ ನಾನು ಎಷ್ಟು ಅಂಶವನ್ನು ಪಾಯಿಂಟ್ ಮಾಡಿದ್ದೀನಿ ಅಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು. ಸೊ ಇದು ನಮಗೆ ಮೂರು ಅಂಕಕ್ಕೂ ಕೇಳ್ಬೋದು, ಎರಡು ಅಂಕಕ್ಕೂ ಕೇಳ್ಬೋದು. ಎರಡು ಅಂಕಕ್ಕೆ ಕೇಳಿದರೆ ನಾಲ್ಕು ಪಾಯಿಂಟು, ಮತ್ತು ಐದು ಅಂಕಕ್ಕೆ ಸಾರಿ ಮೂರು ಅಂಕಕ್ಕೆ ಕೇಳಿದರೆ ಐದರಿಂದ ಆರು ಅಂಶಗಳನ್ನು ಬರೆದ್ರೆ ಸಾಕು. ಓಕೆನಾ? ಸೊ ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಐದನೇ ಪ್ರಶ್ನೆ, ಮಮ್ಮೀಕರಣ ಎಂದರೇನು ವಿವರಿಸಿ. ಆಗಲೇ ಒಂದು ಅಂಕಕ್ಕೆ ನಿಮಗೆ ತಿಳಿಸಿದ್ದೆ, ಈಗ ಮೂರು ಅಂಕಕ್ಕೆ. ಓಕೆ, ಮೂರು ಅಂಕಕ್ಕೆ ಅಥವಾ ಎರಡು ಅಂಕಕ್ಕೆ. ಓಕೆ, ಸೊ ನೆಕ್ಸ್ಟ್ ಇಲ್ಲಿ ಪಾಯಿಂಟ್ ವೈಸ್ ಬರ್ತಿದ್ದೀನಿ. ರಾಜರ ಶವವನ್ನು ಸಂರಕ್ಷಿಸಿಡುವ ಪ್ರಕ್ರಿಯೆಯನ್ನು ಮಮ್ಮೀಕರಣ ಎಂದು ಕರೆಯುತ್ತಾರೆ. ಮಮ್ಮಿಯು ವ್ಯಕ್ತಿಯೊಬ್ಬನ ಆತ್ಮದ ಸತ್ತ ನಂತರದ ಜೀವನಕ್ಕೆ ಮನೆಯಾಗಿತ್ತು. ಅಂದರೆ ಸತ್ತ ನಂತರವೂ ಒಂದು ಆತ್ಮದ ಅಸ್ತಿತ್ವ ಇರುತ್ತೆ ಅನ್ನೋದನ್ನು ಅನ್ನೋದು ಈಜಿಪ್ಟಿಯನ್ನರ ಒಂದು ನಂಬಿಕೆಯಾಗಿತ್ತು. ಹಾಗಾಗಿ ಅದನ್ನು ಸಂಗ್ರಹಿಸಿಡ್ತಾ ಇದ್ರು. ಓಕೆ, ಸೊ ನೆಕ್ಸ್ಟು ಈಜಿಪ್ಟಿಯನ್ನರು ಸಾವಿನ ನಂತರದ ಜೀವನಕ್ಕೆ ಎಷ್ಟೋ ವರ್ಷ ಮೊದಲು ಸಿದ್ಧತೆಗಳನ್ನು ನಡೆಸುತ್ತಿದ್ದರು. ಈಜಿಪ್ಟಿಯನ್ನು ಎನ್ನರು ಶವದ ಶರೀರದಿಂದ ಹೃದಯವನ್ನು ಹೊರತುಪಡಿಸಿ ಉಳಿದ ಆಂತರಿಕ ಅಂಗಾಂಗಗಳನ್ನು ಹೊರತೆಗೆಯುತ್ತಿದ್ದರು. ಓಕೆ, ಅಂದರೆ ಹೃದಯವನ್ನು ಮಾತ್ರ ತೆಗಿತಾ ಇರಲಿಲ್ಲ, ಬೇರೆ ಎಲ್ಲ ಅಂಗಾಂಶಗಳನ್ನು ಹೊರತೆಗೆದು ನೆಕ್ಸ್ಟ್ ಏನು ಮಾಡ್ತಾಯಿದ್ರು, ಮತ್ತು ಶರೀರವನ್ನು ನಲವತ್ತು ದಿನಗಳ ಕಾಲ ನಾರ್ಟಾನ್ ಲವಣದಲ್ಲಿ ಒಣಗಿಸಿ ಶವಪೆಟ್ಟಿಗೆಯಲ್ಲಿಟ್ಟು ಅದಕ್ಕೆ ಮೇಲು ಹೊದಿಕೆಯನ್ನು ಹಾಕುತ್ತಿದ್ದರು. ಸೊ ಇಲ್ಲಿ ಮತ್ತೊಂದು ಪ್ರಮುಖ ಅಂಶ ಇದೆ. ಇಲ್ಲಿ ನೋಡಿ, ಯಾವ ಲವಣದಲ್ಲಿ ಒಣಗಿಸ್ತಾ ಇದ್ರು ಅಂದರೆ ನಾರ್ಟಾನ್ ಅನ್ನುವಂತಹ ಲವಣದಿಂದ ಲವಣದಲ್ಲಿ ಒಣಗಿಸ್ತಾ ಇದ್ರು. ಸೊ ಇದನ್ನು ಒಂದು ಅಂಕಕ್ಕೆ ಕೇಳ್ತಾರೆ, ಸೊ ನೆನ್ಪಿಟ್ಕೊಂಡಿರಿ. ನೆಕ್ಸ್ಟು ಇನ್ನೇನು ಮಾಡ್ತಾಯಿದ್ರು ಅಂದರೆ ಇದರ ಮೇಲೆ ಸತ್ತವರ ಪುಸ್ತಕವನ್ನು ಇಡುತ್ತಿದ್ದರು. ಓಕೆ, ಯಾಕೆ ಇಡ್ತಾಯಿದ್ರು ಅಂದರೆ ಈ ಪುಸ್ತಕಗಳಲ್ಲಿರುವ ಜ್ಞಾನವು ಮೃತ ವ್ಯಕ್ತಿಯು ಆನಂದಪೂರ್ವಕವಾಗಿ ಸ್ವರ್ಗ ಸೇರುವ ಜ್ಞಾನವನ್ನು ಕೊಟ್ಟು ಸಹಕರಿಸುತ್ತದೆ ಎಂದು ಈಜಿಪ್ಟಿಯನ್ನರು ನಂಬಿ ನಂಬಿದ್ರು. ಸೊ ಈ ಎಲ್ಲ ಪ್ರಕ್ರಿಯೆಯನ್ನು ಮಮ್ಮೀಕರಣ ಅಂತ ಹೇಳ್ತೀವಿ. ಸೊ ಇದು ವಿವರಿಸಿ ಅಂತ ಕೇಳಿದರೆ ನಾವು ಇಷ್ಟು ಬರಿಬೇಕಾಗತ್ತೆ. ಓಕೆನಾ? ಸೊ ಇದರಲ್ಲಿ ಇದು ಮೂರು ಅಂಕಕ್ಕಾದರೆ ಮತ್ತೆ ಅದೇ ಆರು ಪಾಯಿಂಟ್ಸು, ಎರಡು ಅಂಕಕ್ಕಾದರೆ ನಾಲ್ಕು ಪಾಯಿಂಟ್. ಇದನ್ನು ನಾನು ಪ್ರತಿ ಸತಿ ಹೇಳ್ತಾನೆ ಇರ್ತೀನಿ. ನೆಕ್ಸ್ಟು ಮತ್ತೊಂದು ಪ್ರಶ್ನೆ ಇದೆ, ಈಜಿಪ್ಟ್ ನಾಗರಿಕತೆಯ ಅವನತಿ ಅವನತಿಗೆ ಕಾರಣಗಳೇನು? ಇದು ಕೂಡ ಮೂರು ಅಂಕಕ್ಕೆ. ಓಕೆ, ಆಡಳಿತಗಾರರು ಒಂದು ಪರಿಪೂರ್ಣ ಮತ್ತು ಕಾರ್ಯಸಾಧ್ಯವಾದ ವ್ಯವಸ್ಥೆಯನ್ನು ತರುವಲ್ಲಿ ವಿಫಲರಾದರು. ಸೊ ಇದು ಒಂದು ಪ್ರಮುಖವಾದಂತಹ ಕಾರಣ ಆಗುತ್ತೆ. ಇನ್ನು ನೆಕ್ಸ್ಟು, ಅಶಕ್ತ ದೊರೆಗಳು ತಮ್ಮ ಅಧಿಕಾರದ ಉಳಿಸಿಕೊಳ್ಳುವಲ್ಲಿ ವಿಫಲರಾದರು. ಅಂದರೆ ತಮ್ಮ ಅಧಿಕಾರವನ್ನು ಉಳಿಸ್ಕೊಳ್ಳೋದ್ರಲ್ಲಿ ಅವರು ವಿಫಲರಾಗ್ತಾರೆ. ಆಗ ಸರ್ಕಾರದ ನಿಯಂತ್ರಣವು ಜಮೀನ್ದಾರರ ಮತ್ತು ಸರದಾರರ ಕೈಗೆ ಹೋಗಿ ವಿನಾಶ ಮತ್ತು ಅವ್ಯವಸ್ಥೆಯಲ್ಲಿ ಪರ್ಯಾವಸನವಾಯಿತು. ಅಂದರೆ ದೊರೆಗಳಿಗೆ ತಮ್ಮ ಒಂದು ಅಸ್ತಿತ್ವ ಉಳಿಸ್ಕೊಳ್ಳೋದಕ್ಕಾಗಲ್ಲ, ಹಾಗಾಗಿ ಜಮೀನ್ದಾರರು ಮತ್ತು ಸರ್ದಾರರ ಒಂದು ಪ್ರಾಬಲ್ಯ ಪ್ರಾಬಲ್ಯತೆ ಹೆಚ್ಚಾದಂಗೆ ಈಜಿಪ್ಟ್ ಈಜಿಪ್ಟ್ ನಾಗರಿಕತೆಯ ಅವನತಿಯಾಗತ್ತೆ. ಇನ್ನು ನೆಕ್ಸ್ಟು ರಾಜರಲ್ಲಿನ ಆಂತರಿಕ ಕಚ್ಚಾಟ, ಒಡಕು ಮತ್ತು ಅವ್ಯವಸ್ಥೆಗೆ ಕಾರಣವಾಯಿತು. ಅಂದರೆ ಒಂದು ಒಗ್ಗಟ್ಟಿರಲಿಲ್ಲ ಅನ್ನುವಂಥ ಪ್ರಮುಖ ಅಂಶ. ನೆಕ್ಸ್ಟ್ ಕೆಳವರ್ಗದ ಕಠೋರ ಶೋಷಣೆ ಮತ್ತು ಧಾರ್ಮಿಕ ಅಸಹಿಷ್ಣುತೆಯು ಸಮಾಜದಲ್ಲಿ ಅಸಾಮರಸ್ಯ ಮತ್ತು ಅನೈತಿಕ ಓಕೆ ಅನೈಕ್ಯತೆ ಸಾರಿ ಅನೈಕ್ಯತೆ ಸೃಷ್ಟಿಸಿತ್ತು. ಓಕೆ ಐಕ್ಯತೆ ಇರಲಿಲ್ಲ ಅನ್ನುವಂಥದ್ದು. ನೆಕ್ಸ್ಟ್ ಅಸಮರ್ಥ ರಾಜರ ಆಳ್ವಿಕೆಯ ಕಾಲದಲ್ಲಿ ಆಫ್ರಿಕಾ ಮತ್ತು ಅಸಿರಿಯಾಗಳ ಅನಾಗರಿಕ ದಾಳಿಕೋರರು ಈಜಿಪ್ಟಿನ ಮೇಲೆ ದಾಳಿ ಮಾಡಿದರು ಮತ್ತು ಅವರ ದೇವಾಲಯಗಳನ್ನು ಮತ್ತು ಪ್ರಗತಿಯನ್ನು ಹಾಳುಗೆಡವಿದರು. ಸೊ ಇದು ಕೂಡ ಪ್ರಮುಖ ಅಂಶ. ನೆಕ್ಸ್ಟ್ ದಾಳಿಕೋರರು ಯುದ್ಧ ಕಲೆಯಲ್ಲಿ ಅವರಿಗಿಂತ ಪರಿಣಿತರಾಗಿದ್ದರು. ಅಂದರೆ ದೊರೆಗಳಿಗಿಂತ ದಾಳಿಕೋರರ ಒಂದು ಪ್ರಾಬಲ್ಯ ಹೆಚ್ಚಾಗಿತ್ತು. ಸೊ ಹಾಗಾಗಿ ಈಜಿಪ್ಟ್ ನಾಗರಿಕತೆ ಅವನತಿಯನ್ನು ಹೊಂದುತ್ತೆ. ಇನ್ನು ನೆಕ್ಸ್ಟು ಭೌತಿಕ ಅಭಿವೃದ್ಧಿ ಮತ್ತು ಸಂತೃಪ್ತ ಜೀವನವು ಸ್ವತಂತ್ರ ಚಿಂತನೆಯನ್ನು ಬೆಳೆಸಲಿಲ್ಲ. ಓಕೆ, ಇದು ಕೂಡ ಒಂದು ಪ್ರಮುಖ ಅಂಶ. ಇನ್ನು ಕನ್ಕ್ಲೂಷನಿಗೆ ಮೂರು ಅಂಕಕ್ಕೆ ಕೇಳಿದರೆ ಒಂದು ಕನ್ಕ್ಲೂಷನ್ ಪಾಯಿಂಟ್ ಇರಬೇಕು. ಎಷ್ಟೇ ಅತ್ಯುಚ್ಚ ಪರಿಪೂರ್ಣತೆಯನ್ನು ಸಾಧಿಸಿದ್ದಾಗ್ಯೂ ಮನುಷ್ಯನ ಪ್ರತಿಯೊಂದು ನಿರ್ಮಾಣವು ಅವನತಿ ಮತ್ತು ವಿನಾಶದಲ್ಲಿಯೇ ಕೊನೆಗೊಳ್ಳುತ್ತದೆ ಎಂಬ ಮಾತು ಈಜಿಪ್ಟಿನ ನಾಗರಿಕತೆಗೂ ಅನ್ವಯಿಸುತ್ತದೆ ಅನ್ನುವಂಥದ್ದು. ಸೊ ಎಷ್ಟೇ ಅದು ಅವನತಿಯ ಒಂದು ಅಂಶಗಳನ್ನು ಹೊಂದಿದ್ರೂ ಕೂಡ ಈಜಿಪ್ಟ್ ನಾಗರಿಕತೆ ಅಂದರೆ ಇಂದಿಗೂ ಕೂಡ ನಾವು ಸ್ಮರಿಸಿಕೊಳ್ಳುವಂತಹ ಒಂದು ನಾಗರಿಕತೆಯಾಗಿದೆ. ಸೊ ಅದರ ಅಲ್ಲಿನ ಒಂದು ಕಲೆ ವಾಸ್ತುಶಿಲ್ಪ ಆಗಿರ್ಬೋದು, ಧಾರ್ಮಿಕತೆ ಆಗಿರ್ಬೋದು, ಒಂದು ರಾಜಕೀಯ ವ್ಯವಸ್ಥೆ ಆಗಿರ್ಬೋದು, ಸೊ ಅದೆಲ್ಲವನ್ನು ಈಗಲೂ ಕೂಡ ನಾವು ಓದ್ತಿದ್ದೀವಿ. ಅಂದರೆ ಅದು ಅಷ್ಟು ಮಹತ್ವವನ್ನು ಪಡ್ಕೊಂಡಿರುವಂತಹ ಒಂದು ನಾಗರಿಕತೆಯಾಗಿದೆ. ಮತ್ತು ಮೊಟ್ಟ ಮೊದಲ ನಾಗರಿಕತೆ ಅನ್ನೋದು ವಿಶೇಷತೆ ಅಲ್ವಾ. ಸೊ ಇದಿಷ್ಟು ಪ್ರಶ್ನೋತ್ತರಗಳು ಈಜಿಪ್ಟ್ ನಾಗರಿಕತೆಗೆ ಸಂಬಂಧಪಟ್ಟದ್ದಾಗಿದೆ. ಇಲ್ಲಿ ಒಂದು ಅಂಕದ ಪ್ರಶ್ನೋತ್ತರಗಳನ್ನು ನೋಡಿದ್ವಿ, ಎರಡು ಅಂಕ ಮೂರು ಅಂಕದ ಪ್ರಶ್ನೋತ್ತರಗಳನ್ನು ನೋಡಿದ್ವಿ. ಸೊ ಈ ರೀತಿ ಒಂದು ವ್ಯವಸ್ಥಿತವಾದ ಅಧ್ಯಯನವನ್ನು ನಡೆಸಿದ್ರೆ G P S T R ಪರೀಕ್ಷೆಯಲ್ಲಿ ನಾವು ಹೆಚ್ಚಿನ ಅಂಕ ಅಂಕವನ್ನು ಗಳಿಸೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಸೊ ನಿಮಗೇನು ಅನಿಸುತ್ತೆ, ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ ಅಂತ ಭಾವಿಸ್ತೀನಿ. ಓಕೆನಾ? ಸೊ ನಿನ್ನೆ ಒಂದು ಪೋಸ್ಟ್ ಮಾಡಿದ್ದೆ ಲೈಕ್ ಮತ್ತು ಡಿಸ್ಲೈಕ್ ಬಗ್ಗೆ. ನಿಮ್ಮ ಒಂದು ಸಪೋರ್ಟ್ ಇದೆಯಲ್ಲ, ಸೊ ಅದ್ರ ಮುಂದೆ ಈ ಡಿಸ್ಲೈಕ್ ಮಾಡೋರು ಏನೂ ಅಲ್ಲ ಅಂತ ಅನಿಸ್ಬಿಡ್ತು. ನಿಜವಾಗ್ಲೂ ತುಂಬ ಖುಷಿಯಾಯಿತು. ಎಲ್ಲಿ ಮುನ್ನೂರು ಮುನ್ನೂರೈವತ್ತು ಲೈಕ್ಸ್ ಬಂದಾಗ ಈ ಹತ್ತು ಹನ್ನೆರಡು ಕೌಂಟಿಂಗ್ ಬರಲ್ಲ ಅಂತಹ ಅದ್ರ ಬಗ್ಗೆ ನಾನು ಯೋಚನೆ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ನಿಮ್ಮ ಸಪೋರ್ಟ್ ಇದ್ದಾಗ ಮತ್ತು ನನ್ನ ಪ್ರಾಮಾಣಿಕ ಪ್ರಯತ್ನ ಇದ್ದಾಗ ನಮ್ಮ ಗುರಿಯನ್ನು ನಾವು ತಲುಪೇ ತಲುಪ್ತೀವಿ. ಸೊ ನಾನು ಕ್ಲಾಸನ್ನು ನಿಲ್ಲಿಸ್ತೀನಿ ಅನ್ನುವಂಥ ಒಂದು ಉದ್ದೇಶದಿಂದ ಹೇಳಿರಲಿಲ್ಲ. ತುಂಬ ಜನ ಕಮೆಂಟ್ ಮಾಡಿದ್ರಿ ಕಂಟಿನ್ಯೂ ಮಾಡಿ ಅಂತ. ಖಂಡಿತವಾಗ್ಲೂ ಕಂಟಿನ್ಯೂ ಮಾಡ್ತೀನಿ. ನನ್ನ ಬಿಡುವಿನ ಸಮಯದಲ್ಲಿ ನಾನು ನೋಟ್ಸನ್ನು ಮಾಡೋದು, ಕ್ಲಾಸನ್ನು ಮಾಡೋದು, ಇದೇ ಕೆಲಸವನ್ನು ಮಾಡ್ತಿರ್ತೀನಿ. ಯಾಕಂದರೆ ನನ್ನಿಂದ ಟಿ ಇ ಟಿಗೆ ಒಂದಿಷ್ಟು ಜನರಿಗೆ ಹೆಲ್ಪ್ ಆಗಿದೆ ಅಲ್ವಾ. ಸೊ ಅದೇ ರೀತಿ G P S T ಆರ್ಗೂ ಕೂಡ ಹೆಲ್ಪ್ ಆಗಲಿ ಅನ್ನುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಸೊ ಇದು ನನಗೂ ಕೂಡ ಹೆಲ್ಪ್ ಆಗ್ತಿದೆ, ನಿಮಗೂ ಕೂಡ ಹೆಲ್ಪ್ ಆಗ್ತಿದೆ ಅಂತ ಭಾವಿಸ್ತೀನಿ. ಓಕೆ, ಸೊ ಈಗ ನಿಮಗೆ ಈ ಒಂದು ಸೆಷನ್ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ.
ಓಕೆನಾ? ಮತ್ತು ಇದುವರೆಗೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ನೋಟಿಫೈ ಆಗಿರಿ. ಮತ್ತೊಮ್ಮೆ ಎಲ್ರಿಗೂ ಕೂಡ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ ಇವತ್ತಿನ ಸೆಷನ್ ಮುಗಿಸ್ತೀನಿ. Thank you all.